ಆತ್ಮೀಯ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಾವೀಗಾಗಲೇ ಹಿಂದಿನ ತರಗತಿನಲ್ಲಿ ಕನ್ನಡವನ್ನ ಕಟ್ಟುವ ಕೆಲಸ ಎನ್ನುವ ಪಾಠದ ಬಗ್ಗೆ ತಿಳ್ಕೊಂಡಿದ್ವಿ. ಹಾಗೆ ಇವತ್ತಿನ ದಿನದ ತರಗತಿನಲ್ಲಿ ಈ ಒಂದು ಪಾಠದ ಮುಂದುವರೆದ ಭಾಗವನ್ನ ನೋಡ್ತಾ ಹೋಗೋಣ. ಕನ್ನಡವನ್ನ ಕಟ್ಟುವ ಕೆಲಸ ಪಾಠವನ್ನ ಬರೆದಿರ್ತಕ್ಕಂತಹ ಲೇಖಕರಾದ ಹಾಮಾನಾಯಕರ ಪರಿಚಯವನ್ನ ತಿಳ್ಕೊಂಡಿದ್ವಿ. ಹಾಗೆ ಹಾಮಾನಾಯಕರ ಕನ್ನಡದ ಮೇಲಿನ ಪ್ರೀತಿ ಎಂತದ್ದು ಅಂತ ಹೇಳಿ ತಿಳ್ಕೊಂಡಿದ್ವಿ. ಹಾಗೆ ಪ್ರಸ್ತುತ ದಿನಮಾನಗಳಲ್ಲಿ ಕನ್ನಡ ಭಾಷೆ ಯಾವ ರೀತಿ ಕುಸಿತಾ ಇದೆ, ಕನ್ನಡದ ಸ್ಥಾನಮಾನ ಏನು ಅಂತ ಹೇಳಿ ತಿಳಿತಾ ಇದ್ವಿ. ಹಾಗೇನೆ ಬೆಂಗಳೂರು, ಮಂಗಳೂರು, ಬೆಳಗಾವಿ ಅಂತ ವಿಮಾನ ನಿಲ್ದಾಣಗಳಲ್ಲಾಗಿರ್ಬೋದು, ಎಲ್ಲಿಯೂ ಕೂಡ ನಾವು ಕನ್ನಡ ಪದಗಳನ್ನೇ ಕಾಣೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಬೇರೆ ಭಾಷೆಯ ಪದಗಳನ್ನ ನಾವು ಹೆಚ್ಚಾಗಿ ಕಾಣ್ತೀವಿ. ಇದನ್ನೆಲ್ಲ ನೋಡ್ತಾ ಇದ್ರೆ ನಾವು ಎಲ್ಲಿದ್ದೀವಿ ಅಂತಕ್ಕಂತಹ ಭಾವನೆ ನಮ್ಗೆ ಬರುತ್ತೆ ಅಂತ ಹೇಳಿ ಈ ರೀತಿ ಲೇಖಕರು ಹೇಳ್ತಾ ಇದ್ರು. ಸೊ ಇದೇ ರೀತಿ ಆದ್ರೆ ಕನ್ನಡ ನಶಿಸಿ ಹೋಗುತ್ತೆ. ಹಾಗಾಗಿ ಕನ್ನಡವನ್ನ ಉಳಿಸಿ ಬೆಳೆಸ್ತಕ್ಕಂತಹ ಕೆಲಸ ನಮ್ಮೆಲ್ಲರದ್ದು ಆಗಿದೆ, ನಮ್ಮೆಲ್ಲರ ಜವಾಬ್ದಾರಿ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ರು. ಮತ್ತೆ ನೋಡೋಣ ಮುಂದುವರೆದು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿ. ಹಾಗೇನೆ ಕನ್ನಡ ಶಾಲೆಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಕನ್ನಡವನ್ನ ಯಾವ ರೀತಿ ಉಳಿಸ್ಬೇಕು, ಕನ್ನಡ ಉಳಿಬೇಕು ಅಂತ ಹೇಳಿದ್ರೆ ನಾವು ಯಾವ ರೀತಿ ಸಮಾಜದಲ್ಲಿ ವ್ಯವಹರಿಸ್ಬೇಕು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮೂರನೇ ಭಾಗ ನೋಡ್ಕೊಳ್ಳಿ. ಗದ್ಯ ಕನ್ನಡವನ್ನ ಕಟ್ಟುವ ಕೆಲಸ ಮುಂದುವರೆದ ಭಾಗ. ಯಾವ ಭಾಷೆಯ ಹೇರಿಕೆಯೂ ಸರಿಯಲ್ಲ, ಯಾವುದೇ ಭಾಷೆಯ ಕಲಿಕೆಯನ್ನ ತಡೆಯುವುದು ಸರಿಯಲ್ಲ. ಆದರೆ ಇದರಲ್ಲಿ ಔಚಿತ್ಯದ ಒಂದು ಪ್ರಶ್ನೆ ಇದೆ. ಒಂದು ಘಟ್ಟದಿಂದ ಮುಂದಕ್ಕೆ ವಿದ್ಯಾರ್ಥಿಗಳು ತಮಗೆ ಬೇಕಾದ ಭಾಷೆಗಳನ್ನ ಆಯ್ದುಕೊಂಡು ಅಭ್ಯಾಸ ಮಾಡುವ ಅವಕಾಶಗಳು ಇರಬೇಕು. ಆ ಘಟ್ಟದವರೆಗೆ ಮಾತೃಭಾಷೆಯ ಹಾಗೂ ಪ್ರಾದೇಶಿಕ ಭಾಷೆಯ ಕಡ್ಡಾಯ ಶಿಕ್ಷಣ ಕೊಡುವುದು ಸರ್ಕಾರದ ಕರ್ತವ್ಯವಾಗಿರುತ್ತದೆ. ಇನ್ನು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಒತ್ತಡವಾಗಿ ಯಾವುದೇ ಭಾಷೆಯ ಹೇರಿಕೆಯನ್ನ ನಾವು ಮಾಡಬಾರ್ದು, ಯಾವುದೇ ಭಾಷೆಯನ್ನ ಕಲೀರಿ ಅಂತ ಹೇಳಿ ಫೋರ್ಸ್ ಮಾಡ್ತಕ್ಕಂಥದ್ದು ಸರಿಯಲ್ಲ. ಹಂಗಂತ ಇತರ ಭಾಷೆಗಳನ್ನ ಕಲಿಬೇಡಿ ಅಂತ ಹೇಳಿ ನಾವು ಅಡ್ಡ ಹಾಕೋದು ಕೂಡ ಸರಿಯಲ್ಲ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಘಟ್ಟದಿಂದ ಮುಂದಕ್ಕೆ ಹೋದಾಗ ವಿದ್ಯಾರ್ಥಿಗಳು ಅವ್ರಿಗೆ ಯಾವ ಭಾಷೆ ಇಷ್ಟನೋ ಆ ಭಾಷೆಯನ್ನ ಅಭ್ಯಾಸ ಮಾಡ್ಬೋದು. ಆದ್ರೆ ಒಂದು ಹಂತದವರೆಗೆ ವಿದ್ಯಾರ್ಥಿಗಳಿಗೆ ಮಾತೃಭಾಷೆನಲ್ಲೇ ಶಿಕ್ಷಣವನ್ನ ಕೊಡ್ಬೇಕು. ಆಯಾ ಪ್ರಾದೇಶಿಕ ಭಾಷೆ ಯಾವ್ದಾಗಿರುತ್ತೋ ಅದರಲ್ಲೇ ಶಿಕ್ಷಣವನ್ನ ಕೊಡ್ಬೇಕು. ಇದು ಸರ್ಕಾರದ ಕರ್ತವ್ಯ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಒಂದು ರಾಜ್ಯದಲ್ಲಿ ನೆಲೆಸಿದವರು ಅಲ್ಲಿನ ಪ್ರಾದೇಶಿಕ ಭಾಷೆಯನ್ನ ಕಲಿಯದೆ ಹೋಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಸರ್ಕಾರದ್ದು. ಈಗ ಯಾವ್ದಾದ್ರು ಒಂದು ರಾಜ್ಯದಲ್ಲಿ ಜನಿಸಿದ್ದಾರೆ, ಈಗ ಎಕ್ಸಾಂಪಲ್ ಕರ್ನಾಟಕದಲ್ಲಿ ಜನಿಸಿದ್ದಾರೆ ಅನ್ಕೊಳ್ಳಿ. ಕರ್ನಾಟಕದಲ್ಲಿ ಜನಿಸಿದವರ ಕರ್ತವ್ಯ ಏನು? ಎಲ್ಲರೂ ಕೂಡ ಕನ್ನಡ ಭಾಷೆಯನ್ನ ಕಲಿತಕ್ಕಂಥದ್ದು. ಅಂದವರು ಅವರು ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿಗೆ ಸೇರಿ ಅಲ್ಲಿ ಇಂಗ್ಲಿಷ್ಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಟ್ಟು ಅವರಿಗೆ ಕನ್ನಡನೇ ಬಂದಿಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಹಾಗಾಗಿ ಪ್ರಾದೇಶಿಕ ಭಾಷೆಯನ್ನ ಕಲಿಯೋ ತರ ಮಾಡ್ಬೇಕು, ಇದು ಸರ್ಕಾರದ ಜವಾಬ್ದಾರಿ ಅಂತೇಳಿ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅಂತಹ ಒಂದು ಶಿಕ್ಷಣದ ಕ್ರಮವನ್ನ ರೂಪಿಸ್ಬೇಕಾಗಿದೆ. ಸ್ಥಳೀಯ ಭಾಷೆಯನ್ನ ಕಲಿಯದೆ ಹೋದರೆ ಹೊರಗಿನಿಂದ ಬಂದವರು ದ್ವೀಪ ಜೀವಿಗಳಾಗಿ ಉಳಿಯಬೇಕಾಗುತ್ತದೆ. ಈಗ ಕೆಲವೊಂದು ಸಂದರ್ಭದಲ್ಲಿ ಹಲವಾರು ಉದ್ದೇಶಗಳಿಗೆ ಬೇರೆ ಬೇರೆ ಪ್ರದೇಶದಿಂದ ಜನಗಳು ಇನ್ನೊಂದು ಪ್ರದೇಶಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿಯ ಸ್ಥಳೀಯ ಭಾಷೆ ಯಾವ್ದಾಗಿರುತ್ತೆ, ಅಲ್ಲಿಯ ಪ್ರಾದೇಶಿಕ ಭಾಷೆ ಯಾವ್ದಾಗಿರುತ್ತೆ, ಅದನ್ನ ಅಕಸ್ಮಾತ್ ಅವ್ರು ಕಲ್ತಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ದ್ವೀಪ ಜೀವಿಗಳಾಗ್ಬಿಡ್ತಾರೆ, ಒಬ್ಬಂಟಿಗಳಾಗಿ ಆಗ್ಬಿಡ್ತಾರೆ. ಅವ್ರಿಗೆ ಆ ಭಾಷೆ ಗೊತ್ತಿರಲ್ಲ, ಜನಗಳ ಜೊತೆ ಯಾವ ರೀತಿ ವ್ಯವಹರಿಸ್ಬೇಕು ಅಂತ ಹೇಳಿ ಗೊತ್ತಾಗಲ್ಲ. ಹಾಗಾಗಿ ಸ್ಥಳೀಯ ಭಾಷೆಯನ್ನ ಅವರು ಕಲಿಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗೆಯೇ ಆ ರಾಜ್ಯದ ಜನರೊಂದಿಗೆ ಬೆರೆಯೋದು ಸಾಧ್ಯ ಇಲ್ಲ. ಸ್ಥಳೀಯ ಭಾಷೆಯನ್ನ ಕಲ್ತಿಲ್ಲ ಅಂತ ಹೇಳಿದ್ರೆ ಜನರ ಜೊತೆ ವ್ಯವಹರಿಸೋದು ಹಾಗೆ ಬೆರೆಯೋದು ಸಾಧ್ಯ ಇಲ್ಲ. ಒಂದು ರಾಜ್ಯದ ಎಲ್ಲಾ ಸೌಲಭ್ಯಗಳನ್ನ ಬಳಸಿಕೊಂಡು ಬದುಕುವ ಜನ ಅಲ್ಲಿನ ಭಾಷೆಯನ್ನ ಬಳಸುವುದು ಅನಿವಾರ್ಯವಾಗುತ್ತದೆ. ಈಗ ಉದಾಹರಣೆಗೆ ಹೇಳೋದಾದ್ರೆ, ನಮ್ಮ ಕರ್ನಾಟಕದಲ್ಲೇ ಬೇರೆ ರಾಜ್ಯದಿಂದ ಬಂದಿರತಕ್ಕಂತಹ ಎಷ್ಟೊಂದ್ ಜನ ವ್ಯಾಪಾರಸ್ಥರಿದ್ದಾರೆ. ಅವ್ರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನಮ್ಮ ಪ್ರದೇಶದ ಭಾಷೆಯನ್ನ ಕಲಿಬೇಕು, ಕನ್ನಡ ಭಾಷೆಯನ್ನ ಕಲಿಬೇಕು. ಯಾಕೆ ಅಂತ ಹೇಳಿದ್ರೆ ಅವ್ರು ಇಲ್ಲಿದ್ದಾರೆ, ಇಲ್ಲಿಯ ಜನರ ಜೊತೆ ವ್ಯವಹರಿಸ್ತಿದ್ದಾರೆ ಅಂತ ಹೇಳಿ ಅಂದ್ಮೇಲೆ ಅವರು ಇಲ್ಲಿಯ ಭಾಷೆಯನ್ನ ಕಲಿಯೋದು ಅನಿವಾರ್ಯ ಆಗುತ್ತೆ. ಪ್ರದೇಶ ಭಾಷೆಯ ಕಲಿಕೆ ಮಾತೃಭಾಷಾ ಕಲಿಕೆಗೆ ವಿರೋಧವಲ್ಲ. ಇಲ್ಲಿರ್ತಕ್ಕಂಥ ಭಾಷೆ ಕಲೀರಿ ಅಂದ ತಕ್ಷಣ ನಿಮ್ಮ ಮಾತೃಭಾಷೆನ ವಿರೋಧ ಮಾಡಿ ಅಂತ ಅಲ್ಲ, ಇಲ್ಲಿರ್ತಕ್ಕಂತಹ ವ್ಯವಹಾರ ನಿಮ್ಗೆ ಅರ್ಥ ಆಗ್ಬೇಕು, ಜನರ ಜೊತೆ ವ್ಯವಹರಿಸ್ಬೇಕು ಅಂತ ಹೇಳಿದ್ರೆ ನಿಮ್ಮ ಮಾತೃಭಾಷೆ ಜೊತೆಗೆ ನೀವು ಪ್ರಾದೇಶಿಕ ಭಾಷೆಯನ್ನು ಕೂಡ ಕಲಿಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟೇನೆ, ಪ್ರಾದೇಶಿಕ ಭಾಷೆ, ಮಾತೃಭಾಷೆ ಇವೆರಡೂ ಪೂರಕವಾದಾಗ ಮಾತ್ರ ವಿದ್ಯಾರ್ಥಿಗಳಿಗೆ ತನ್ನ ಮನೆ ಹಾಗೆ ತನ್ನ ಪರಿಸರ, ಸಮಾಜ ಇದರ ಅರಿವು ಚೆನ್ನಾಗಾಗುತ್ತೆ, ಇದರ ಪರಿಚಯ ಚೆನ್ನಾಗಾಗುತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗೆ ಇಲ್ಲಿ ನೆಕ್ಸ್ಟ್ ಮುಂದುವರೆದು ಏನ್ ಹೇಳ್ತಿದ್ದಾರೆ, ಇಂಗ್ಲಿಷ್ ಭಾಷೆ ಬಗ್ಗೆ ಹೇಳ್ತಿದ್ದಾರೆ. ಇಂಗ್ಲಿಷ್ ನಮ್ಗೆ ಪ್ರಪಂಚಕ್ಕಿರುವ ಕಿಟಕಿ ಎಂಬುದರಲ್ಲಿ ಸಂದೇಹವಿಲ್ಲ. ಈ ಪ್ರಪಂಚದ ಯಾವುದೇ ಮೂಲೆಗೆ ಹೋಗ್ಲಿ ಇಂಗ್ಲಿಷ್ ಬೇಕೇ ಬೇಕಾಗುತ್ತೆ ಅಂತ ಹೇಳಿ ಸುಮಾರು ಜನ ಹೇಳಿರೋದನ್ನ ನಾವು ಕೇಳಿರ್ತೀವಿ ಅಲ್ವಾ. ಪ್ರಪಂಚಕ್ಕಿರ್ತಕ್ಕಂತಹ ಕಿಟಕಿ ಅಂತ ಹೇಳಿ ಹೇಳ್ತಾರೆ ಇಂಗ್ಲಿಷ್ ಭಾಷೆಯನ್ನ, ಅದು ಹೌದು. ಹಾಗಂತ ಅದನ್ನ ತಲೆ ಮೇಲೆ ಹೊರಿಸ್ಕೊಂಡು ಕೂರಕ್ಕಾಗತ್ತಾ? ಖಂಡಿತ ಇಲ್ಲ. ಇಂಗ್ಲಿಶಿನ ಒಂದು ದುರ್ದೈವ ಏನು ಅಂತ ಹೇಳಿದ್ರೆ ಅದನ್ನ ನಿಜವಾದ ಸಾರ್ಥಕವಾದ ಬಳಕೆ ಆಗ್ತಾ ಇಲ್ಲ. ಜನ ಅದನ್ನ ಏನಕ್ಕೆ ಉಪಯೋಗಿಸ್ತಿದ್ದಾರೆ, ಪ್ರತಿಷ್ಠೆಯ ವಿಷಯವಾಗಿ ಬಳಸ್ತಾ ಇದ್ದಾರೆ. ಇಂದಿನ ಶಿಕ್ಷಣ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಕಾನ್ವೆಂಟ್ಗಳಲ್ಲಿ ಅಲ್ಲಿ ನೀಡ್ತಕ್ಕಂತಹ ಶಿಕ್ಷಣದಲ್ಲಿ ಇಂಗ್ಲಿಷ್ ಅಂತಕ್ಕಂಥದ್ದು ಗಿಳಿ ಪಾಠವಾಗಿ ಆ ಶಾಲೆನಲ್ಲಿ ಓದ್ತಾ ಇರ್ತಕ್ಕಂತಹ ಬಾಲಕ ಬಾಲಕಿಯರಲ್ಲಿ ಒಂದು ಕೃತಕ ವ್ಯಕ್ತಿತ್ವವನ್ನ ಅದು ಮೂಡಿಸ್ತಾ ಇದೆ. ಇಂಗ್ಲಿಷ್ ಭಾಷೆನೇ ಶ್ರೇಷ್ಠವಾದದ್ದು ಅಂತ ಹೇಳಿ ಅನೇಕ ವಿದ್ಯಾರ್ಥಿಗಳು ಭ್ರಮಿಸಿದ್ದಾರೆ. ಹಾಗೆ ಅನೇಕ ಪೋಷಕರಾಗಿರ್ಬೋದು, ಅನೇಕ ಜನಗಳಾಗಿರ್ಬೋದು ತಿಳಿದುಕೊಂಡಿದ್ದಾರೆ. ಆದ್ರೆ ಇಲ್ಲೇನು ಹೇಳ್ತಿದ್ದಾರೆ ಹಾಮಾನಾಯಕರು ಅಂತ ಹೇಳಿದ್ರೆ, ಇಂಗ್ಲಿಷ್ ಭಾಷೆ ಬೇಕು ನಿಜ, ಆದ್ರೆ ಎಷ್ಟು ಬೇಕೋ ಅಷ್ಟಿರ್ಬೇಕು, ಅದನ್ನ ಮಾತ್ರ ಯಾರು ಕೂಡ ಯೋಚನೆ ಮಾಡ್ತಾ ಇಲ್ಲ.
ಶಾಲಾ ಶಿಕ್ಷಣದ ಕೊನೆಯಲ್ಲಿ ಎಷ್ಟೊಂದು ಜನ ಎಜುಕೇಶನ್ ಅನ್ನ ಇನ್ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇಂಗ್ಲಿಷ್ ಶಿಕ್ಷಣದ ಅಪವ್ಯಯ ಎಷ್ಟು ಅಂತ ಹೇಳಿ ನಮ್ಗೆ ಇಲ್ಲಿ ತಿಳಿಯುತ್ತೆ. ಸುಮಾರು ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಶಿಕ್ಷಣ ಬರೋದಿಲ್ಲ, ಹಾಗಾಗಿ ಸುಮಾರು ವಿದ್ಯಾರ್ಥಿಗಳಿಗೆ ವಿಷಯಗಳು ನೀಟಾಗಿ ಅರ್ಥ ಆಗಿರೋದಿಲ್ಲ. ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ತಮ್ಮ ಎಜುಕೇಶನ್ ನ ಡಿಸ್ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇಲ್ಲಿ ಏನ್ ಹೇಳ್ತಿದ್ದಾರೆ ಲೇಖಕರು ಅಂತ ಹೇಳಿದ್ರೆ, ಇಂಗ್ಲಿಷ್ ಅನ್ನ ಒಂದು ಭಾಷೆಯಾಗಿ ಕಲಿಸ್ಬೇಕು. ಸೆಕೆಂಡ್ ಲ್ಯಾಂಗ್ವೇಜ್, ಥರ್ಡ್ ಲ್ಯಾಂಗ್ವೇಜ್ ಅಂತ ಹೇಳ್ತಾರಲ್ಲ, ಆ ರೀತಿ ಇಂಗ್ಲಿಷ್ ಅನ್ನ ಒಂದು ಭಾಷೆಯಾಗಿ ಕಲಿಸ್ಬೇಕು. ಇನ್ನ ವಿಷಯಗಳೇನಿದೆಯಲ್ವಾ, ಕೋರ್ ವಿಷಯಗಳು, ಗಣಿತ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಸಮಾಜ ಆಗಿರ್ಬೋದು, ಅವುಗಳನ್ನ ನಮ್ಮ ನಮ್ಮ ಭಾಷೆಗಳಲ್ಲೇ ಬೋಧಿಸ್ಬೇಕು. ಆಗ ಮಾಧ್ಯಮದ ಪ್ರಶ್ನೆ ನಮ್ಮಲ್ಲಿ ಬಗೆಹರಿಸಲಾರದ ಸಮಸ್ಯೆ. ಆಗ ಏನಾಗುತ್ತೆ, ವಿದ್ಯಾರ್ಥಿಗಳಿಗೂ ಕೂಡ ಅರ್ಥ ಆಗುತ್ತೆ ಕಾನ್ಸೆಪ್ಟ್. ಯಾಕಂದ್ರೆ ಅವರ ಮಾತೃಭಾಷೆಯಲ್ಲೇ ಅವ್ರು ಕಲಿಯೋದ್ರಿಂದ ಅವರಿಗೆ ವಿಷಯಗಳು ಸುಲಭವಾಗುತ್ತೆ, ಸರಳವಾಗುತ್ತೆ. ಆದ್ರೆ ಸುಮಾರು ವರ್ಷದಿಂದ ಮತ್ತೊಂದು ಸಮಸ್ಯೆ ಇಲ್ಲಿ ಇದೆ. ಅದ್ಯಾವುದು ಅಂತ ಹೇಳಿದ್ರೆ ಮಾಧ್ಯಮದ ಪ್ರಶ್ನೆ. ಕನ್ನಡ ಮಾಧ್ಯಮನೋ ಇಂಗ್ಲಿಷ್ ಮಾಧ್ಯಮನೋ, ಇದೇ ಒಂದು ಸಮಸ್ಯೆ ಆಗ್ಬಿಟ್ಟಿದೆ. ಶಿಕ್ಷಣ ತಜ್ಞರು ಅನಿಸಿಕೊಂಡವರು ಅನೇಕ ಸಲ ಭಾಷೆಯನ್ನ ಕಲಿಸುವುದು, ಭಾಷೆಯ ಮೂಲಕ ಕಲಿಸುವುದು, ಇವುಗಳ ನಡುವಿನ ಅಂತರವನ್ನ ತಿಳಿದಿರುವುದಿಲ್ಲ. ಶಿಕ್ಷಣ ತಜ್ಞರೇ ಯಾವ ರೀತಿ ಆಗ್ಬಿಟ್ಟಿದ್ದಾರೆ ಅಂದ್ರೆ, ಭಾಷೆಯನ್ನ ಕಲಿಸೋದೇ ಬೇರೆ, ಇತರ ವಿಷಯಗಳನ್ನ ಭಾಷೆ ಅಲ್ದಿರೋ ಭಾಷೆನಲ್ಲೇ ಕಲಿಸೋದು ಬೇರೆ. ಸೊ ಈ ವಿಷಯದಲ್ಲಿ ಎಷ್ಟೊಂದು ವ್ಯತ್ಯಾಸ ಶಿಕ್ಷಣ ತಜ್ಞರಿಗೇನೆ ಗೊತ್ತಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಕನ್ನಡ ಮಾಧ್ಯಮವಾಗಬೇಕು ಎಂದರೆ ಇಂಗ್ಲಿಷ್ ಅನ್ನ ಕಲಿಯಬಾರದು ಎಂದಲ್ಲ. ಸೊ ಕನ್ನಡದಲ್ಲೇ ವಿಷಯಗಳಿರ್ಬೇಕು ಅಂತ ಹೇಳಿದ ತಕ್ಷಣ ಇಂಗ್ಲಿಷ್ನ ಕಲಿಬಾರ್ದು ಅಂತ ಏನಲ್ಲ. ಇಲ್ಲೇನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಭಾಷೆಯಲ್ಲಿ ಓದಿದ್ದೇ ನಮಗೆ ಮೈಗೆ ಹತ್ತುವುದು. ಈಗ ಯಾರಾದ್ರೂ ಏನಾದ್ರೂ ಒಂದ್ ವಿಷಯ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮ ಮಾತೃಭಾಷೆನಲ್ಲಿ ಹೇಳಿದ್ರೆ ನಮಗೆ ತಕ್ಷಣ ಮನಸ್ಸಿಗೆ ತಲೆಗೆ ಹೋಗುತ್ತೆ. ಆದ್ರೆ ಬೇರೆ ಭಾಷೆಯಲ್ಲಿ ಹೇಳ್ತಿದ್ದಾರೆ ಅಂದ್ರೆ ಕೆಲವರಿಗೆ ಅದನ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಗಮನ ಕೊಟ್ಟು ಕೇಳಿಸ್ಕೋಬೇಕು, ಒಂದಲ್ಲ ಎರಡು ಸರಿ ಕೇಳಿಸ್ಕೋಬೇಕು. ಸೊ ಈ ರೀತಿಯ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ಆಧುನಿಕ ವಿಜ್ಞಾನ ಕಲಿಯುವುದು, ಕಲಿಸುವುದು ನಮ್ಮ ಭಾಷೆಗಳ ಮೂಲಕ ಸಾಧ್ಯವಾಗುವುದಿಲ್ಲ ಎನ್ನುವುದು ಒಂದು ಮೂಢನಂಬಿಕೆ. ಸಾಕಷ್ಟು ಜನ ಏನ್ ಹೇಳ್ತಿದ್ದಾರೆ, ಆಧುನಿಕ ವಿಜ್ಞಾನ ಅಂದ್ರೆ ಇಂದಿನ ಮಾಡರ್ನ್ ಸೈನ್ಸ್ ಏನಿದೆಯಲ್ವಾ, ಅದನ್ನ ಕನ್ನಡದಲ್ಲಿ ಕಲ್ಸಕ್ ಆಗಲ್ಲ ಅಂತ ಹೇಳಿ ಎಷ್ಟೊಂದ್ ಜನ ವಾದ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಿದ್ದಾರೆ. ಆದ್ರೆ ಅದು ಮೂಢನಂಬಿಕೆ. ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾಗಬಹುದು ಎನ್ನುವುದಕ್ಕೆ ನಮ್ಮವರೇ ಆದ ಡಾಕ್ಟರ್ CN Rao ಅತ್ಯುತ್ತಮ ಉದಾಹರಣೆ. ಕನ್ನಡ ಮಾಧ್ಯಮದಲ್ಲಿ ಓದು ಕೂಡ ಒಬ್ಬ ಒಳ್ಳೆಯ ವಿಜ್ಞಾನಿ ಆಗ್ಬೋದು, ಸೈಂಟಿಸ್ಟ್ ಆಗ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ ಅಂತ ಹೇಳಿದ್ರೆ CN Rao ಅಂತ ಹೇಳಿ ಇವರೊಬ್ಬ ದೊಡ್ಡ ವಿಜ್ಞಾನಿ. ಇವರು ಓದಿದ್ದು ಕನ್ನಡ ಮೀಡಿಯಂ, ಆದ್ರೂ ಕೂಡ ಒಬ್ಬ ದೊಡ್ಡ ಸೈಂಟಿಸ್ಟ್ ಆಗ್ಲಿಲ್ವಾ? ಸೊ ಈ ರೀತಿ ಜನರು ಇಂಗ್ಲಿಷ್ ಮೇಲಿನ ವ್ಯಾಮೋಹವನ್ನ ಬಿಡ್ಬೇಕು. ಜನರಿಗೆ ಇಂಗ್ಲಿಷ್ ಮೇಲೆ ಏನಕ್ಕೆ ಅಷ್ಟೊಂದು ವ್ಯಾಮೋಹ ಅಂತ ಹೇಳಿದ್ರೆ ಪ್ರತಿಷ್ಠೆ. ಇಂಗ್ಲಿಷ್ ಮಾತಾಡಿದ್ರೆ ಏನೋ ಸ್ಟೇಟಸ್ ಹೆಚ್ಚಾಗ್ಬಿಡುತ್ತೆ ಅಂತಕ್ಕಂತಹ ಮನೋಭಾವ ಇದೆ. ಇದು ಮೊದಲು ದೂರ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅಷ್ಟೆಲ್ಲ ಪ್ರತಿಯೊಬ್ಬ ತಂದೆ ತಾಯಿ ಮನಸ್ಥಿತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ತಂದೆ ತಾಯಿ ಕೂಡ ಏನ್ ಆಸೆ ಪಡ್ತಾರೆ, ತಮ್ಮ ಮಕ್ಕಳು ಒಳ್ಳೆ ಶಾಲೆನಲ್ಲಿ ಓದ್ಬೇಕು, ಒಳ್ಳೆ ಶಿಕ್ಷಣ ಪಡಿಬೇಕು, ಅವರ ಭವಿಷ್ಯ ಉಜ್ವಲವಾಗಿರ್ಬೇಕು ಅಂತ ಹೇಳಿ ಆಶಿಸ್ತಾರೆ. ಸೊ ಪೇರೆಂಟ್ಸ್ ಅಂದ್ಮೇಲೆ ಅವ್ರು ಆ ತರ ಆಸೆ ಪಡೋದ್ರಲ್ಲಿ ಏನೂ ತಪ್ಪಿಲ್ಲ. ಅವರು ನ್ಯಾಯವಾಗಿಯೇ ಅಸಹ್ಯ ಎನ್ನಿಸುವ ನಮ್ಮ ಸಾರ್ವಜನಿಕ ಶಾಲೆಗಳಿಗೆ ತಮ್ಮ ಮಕ್ಕಳನ್ನ ಕಲಿಸಲು ಇಷ್ಟಪಡುವುದಿಲ್ಲ. ಯಾವ ಪೋಷಕರಿಗೆ ತಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿ ಇಷ್ಟಪಟ್ಟಿರ್ತಾರೋ ಅವರು ಯಾವ ರೀತಿ ಅನ್ಕೊಂಡ್ಬಿಟ್ಟಿರ್ತಾರೆ ಅವ್ರ ಮನಸ್ಸಲ್ಲಿ ಅಂತ ಹೇಳಿದ್ರೆ, ಎಷ್ಟೇ ಹಣ ಖರ್ಚಾದ್ರೂ ಪರವಾಗಿಲ್ಲ, ನಾನು ಒಳ್ಳೆ ಶಾಲೆನಲ್ಲಿ ಓದಿಸ್ಬೇಕು ಅಂತ ಹೇಳಿ ಅನ್ಕೊಂಡಿರ್ತಾರೆ. ಅಂತವ್ರು ನಮ್ಮ ಸರ್ಕಾರಿ ಶಾಲೆಗಳಿಗೆ, ಸಾರ್ವಜನಿಕ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸೋದಕ್ಕೆ ಇಷ್ಟಪಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಸರ್ಕಾರಿ ಶಾಲೆನಲ್ಲೂ ಕೂಡ ಕೆಲವೊಂದು ಅವ್ಯವಸ್ಥೆಗಳು ಇದೆ ಕೆಲವು ಕಡೆ. ಏನದು ಅಂತ ಹೇಳಿದ್ರೆ, ಎಷ್ಟೋ ಕಡೆಗಳಲ್ಲಿರುವ ಶಾಲೆಗಳನ್ನ ಒಮ್ಮೆ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ, ಕುಸಿದು ಬೀಳ್ತಾ ಇರ್ತಕ್ಕಂತಹ ಕಟ್ಟಡಗಳಿದೆ. ಹಾಗೆ ತರಗತಿಗಳು ದನದ ದೊಡ್ಡಿ ರೀತಿ ಆಗಿರುತ್ತೆ. ಹಾಗೆ ಅಧ್ಯಾಪಕರಿಲ್ಲದೆ ಇರ್ತಕ್ಕಂತಹ ತರಗತಿಗಳು, ಎಷ್ಟೋ ಶಾಲೆಗಳಲ್ಲಿ ಟೀಚರ್ಸ್ ಇರೋದಿಲ್ಲ. ಹಾಗೇನೆ ಪಾಠ ಹೇಳದ ಅನರ್ಹ ಶಿಕ್ಷಕರು, ಒಂದ್ಸರಿ ಗೌರ್ಮೆಂಟ್ ಕೆಲಸ ಸಿಕ್ಬಿಟ್ಟಿದೆ, ಹೇಗಿದ್ರು ಸಂಬಳ ಬರುತ್ತೆ ಅಂತ ಹೇಳಿ ಎಷ್ಟೋ ಶಾಲೆಗಳಲ್ಲಿ ನೀಟಾಗಿ ಟೀಚರ್ಸ್ ಪಾಠನೇ ಮಾಡೋದಿಲ್ವಂತೆ. ದಿನ ಬೆಳಗಾದರೆ ರಜೆ ಹಾಕ್ತಿರ್ತಾರೆ. ಶಿಸ್ತಿಲ್ದೆ ಇರ್ತಕ್ಕಂತಹ ವ್ಯವಸ್ಥೆ. ಜೊತೆಗೆ ಮೂತ್ರದ ವಾಸನೆ, ಯಾವಾಗ್ಲೂ ಕೂಡ ಯೂರಿನ್ ಸ್ಮೆಲ್ ಬರ್ತಿರುತ್ತೆ ವಾಶ್ರೂಮ್ಗಳಲ್ಲಿ. ಸೊ ಈ ರೀತಿಯ ವಾತಾವರಣ ಇರುತ್ತೆ, ಈ ರೀತಿಯ ಪರಿಸರ ಇರುತ್ತೆ ಕೆಲವೊಂದು ಶಾಲೆಗಳಲ್ಲಿ. ಹಾಗಾಗಿ ಇಂತಹ ಶಾಲೆಗೆ ಪೋಷಕರು ಅವರ ಮಕ್ಕಳನ್ನ ಸೇರಿಸೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ಇದು ಬಹಳಷ್ಟು ನಮ್ಮ ಸಾರ್ವಜನಿಕ ಶಾಲೆಗಳ ಸ್ಥಿತಿ. ಆದ್ದರಿಂದ ಸಾರ್ವಜನಿಕರು ಏನ್ ಮಾಡ್ತಾರೆ, ಅನಿವಾರ್ಯವಾಗಿ ಖಾಸಗಿ ಉದ್ಯಮವಾದ ಇಂಗ್ಲಿಷ್ ಶಾಲೆಗಳ ಕಡೆಗೆ ಹೋಗುತ್ತಾರೆ. ಹಾಗಾಗಿ ತಮ್ಮ ಮಕ್ಕಳನ್ನ ಇಂಗ್ಲಿಷ್ ಶಾಲೆಗಳಿಗೆ ಹೆಚ್ಚಾಗಿ ಸೇರಿಸ್ತಾರೆ. ಎಲ್ಲಿಯವರೆಗೆ ನಮ್ಮ ಸಾರ್ವಜನಿಕ ಶಾಲೆಗಳ ಸ್ಥಿತಿ ಉತ್ತಮವಾಗಿ ಇರೋದಿಲ್ವೋ ಸೊ ಅಲ್ಲಿಯವರೆಗೆ ಶಿಕ್ಷಣದಲ್ಲಿ ಕನ್ನಡ ಆಕರ್ಷಕ ಅಂತ ಅನ್ಸೋದೇ ಇಲ್ಲ. ಮೊದಲು ಶಾಲೆಗಳು ಚೆನ್ನಾಗಿರ್ಬೇಕು. ಆದ್ರೆ ಇತ್ತೀಚೆಗೆ ಪರವಾಗಿಲ್ಲ, ಇತ್ತೀಚೆಗೆ ಸರ್ಕಾರಿ ಶಾಲೆಗಳಲ್ಲೂ ಕೂಡ LKG UKG ಎಲ್ಲ ಪ್ರಾರಂಭ ಮಾಡಿದ್ದಾರೆ, ಇಂಗ್ಲಿಷ್ ಮೀಡಿಯಂ ಪ್ರಾರಂಭ ಮಾಡಿದ್ದಾರೆ. ಸಾಕಷ್ಟು ಕಡೆ ಒಳ್ಳೆ ಸ್ಟ್ರೆಂತ್ ಆಗಿರೋದನ್ನ ಕೂಡ ನಾವು ನೋಡ್ಬೋದಾಗಿದೆ. ಹಾಗಾಗಿ ಒಳ್ಳೆ ಶಾಲೆಗಳು ಇದ್ದಾಗ ಪೋಷಕರು ಖಂಡಿತ ಸೇರಿಸ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗೆ ಇಂಗ್ಲಿಷ್ ನಮ್ಗೆ ಬೇಕು, ಆದ್ರೆ ಅದು ಅತಿ ಆಗ್ಬಾರ್ದು ಅಂತ ಹೇಳಿ ಕೂಡ ಹೇಳ್ತಿದ್ದಾರೆ. ಯಾಕಂದ್ರೆ ಇಂಗ್ಲಿಷ್ ಒಂದೇ ಅಲ್ಲ, ಇನ್ನೂ ಹಲವು ವಿಷಯಗಳು ನಮ್ಗೆ ಬೇಕಾಗುತ್ತೆ.
ಒಂದೊಂದು ಭಾಷೆಯು ಒಂದೊಂದು ವರ. ಇಂಗ್ಲಿಷ್ ಕಲ್ತ ತಕ್ಷಣ ಎಲ್ಲಾ ಕಲ್ತ್ಬಿಟ್ವಿ ಅಂತಲ್ಲ, ನಮಗೆ ಕನ್ನಡನೂ ಬೇಕು, ಇಂಗ್ಲಿಷ್ ಕೂಡ ಬೇಕು. ಸೊ ಎಲ್ಲಾ ಭಾಷೆಗಳು ಬೇಕಾಗತ್ತೆ. ಸೊ ಎಲ್ಲಾ ಭಾಷೆಗಳು ಕೂಡ ಒಂದೊಂದು ಜಗತ್ತಿದ್ದ ಹಾಗೆ, ಒಂದೊಂದು ಜಗತ್ತಿನ ಪರಿಚಯ ನಮಗೆ ಆಗ್ಬೇಕು ಅಂತ ಹೇಳಿದ್ರೆ ಒಂದೊಂದು ಭಾಷೆಯನ್ನ ಕಲಿಯೋದು ಅವಶ್ಯಕವಾಗಿರುತ್ತೆ. ಆದ್ರೆ ಯಾವ ಭಾಷೆ ಎಷ್ಟು ಬೇಕು, ಯಾವ ಮಟ್ಟಕ್ಕೆ ಬೇಕು ಅನ್ನೋದನ್ನ ನಾವು ತಿಳಿದಿರ್ಬೇಕಾಗತ್ತೆ. ಆದ್ರೆ ಇಂಗ್ಲಿಷ್ ಮೂಲಕವಾದ ಶಿಕ್ಷಣ ಕುಂಡದಲ್ಲಿ ನೆಟ್ಟ ಗಿಡಗಳಂತೆ, ಬೇರು ನೆಲಕ್ಕಿಳಿಯುವುದಿಲ್ಲ. ನಾವು ಇಂಗ್ಲಿಷ್ನಲ್ಲಿ ಶಿಕ್ಷಣ ಕೊಡ್ತೀವಿ ಅಂತ ಹೇಳಿದ್ರೆ ಅದಕ್ಕೊಂದು ಉದಾಹರಣೆ ಕೊಡ್ತಿದ್ದಾರೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ಒಂದು ಪಾಟ್ ಅಲ್ಲಿ ಒಂದು ಗಿಡವನ್ನ ನೆಟ್ಟಂತೆ. ಈಗ ಪಾಟ್ ಅಲ್ಲಿ ಗಿಡ ನೆಡೋದಕ್ಕೂ ನೆಲದಲ್ಲಿ ಗಿಡ ನೆಡೋದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ. ನೆಲದಲ್ಲಿ ಗಿಡ ನೆಟ್ಟಾಗ ಅದರ ಪ್ರದೇಶ ವಿಸ್ತಾರವಾಗಿರುತ್ತೆ, ಅದು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಆದ್ರೆ ಪಾಟ್ ಅಂತ ಹೇಳಿ ತಗೊಂಡಾಗ ಸೀಮಿತವಾದಂತಹ ಪ್ರದೇಶ ಇರುತ್ತೆ, ಅದು ಅಷ್ಟರಲ್ಲೇ ಬೆಳಿಬೇಕಾಗುತ್ತೆ. ಸೊ ಅದನ್ನ ಇಲ್ಲಿ ಉದಾಹರಣೆ ಕೊಟ್ಟು ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಸೊ ನಾವು ಇಲ್ಲಿ ಇಂಗ್ಲಿಷ್ ಅನ್ನ ಶಿಕ್ಷಣವಾಗಿ ನೀಡಿದ್ರೆ, ಹಲವಾರು ಕೋರ್ಸ್ ಸಬ್ಜೆಕ್ಟ್ ಗಳನ್ನು ಕೂಡ ಇಂಗ್ಲಿಷ್ ನಲ್ಲಿ ನಾವು ಕಲಿಸಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಪಾಟ್ ನಲ್ಲಿ ಇರ್ತಕ್ಕಂತಹ ಗಿಡದ ರೀತಿ ಆಗ್ಬಿಡುತ್ತೆ. ಸೊ ವಿದ್ಯಾರ್ಥಿಗಳು ಎಲ್ಲಾ ವಿಷಯವನ್ನ ಗ್ರಹಿಸೋದಕ್ಕೆ ಸಾಧ್ಯ ಇಲ್ಲ. ಆ ಪಾಟ್ಗಳ ಪರಿಸ್ಥಿತಿ ಏನು ಅಂತ ಹೇಳಿದ್ರೆ, ಒಂದು ಹಿಡಿ ಗೊಬ್ಬರ ಏನ್ ಹಾಕಿರ್ತಾರಲ್ವಾ, ಅದ್ರಲ್ಲೇ ಅದು ಜೀವಮಾನವನ್ನ ಕಳಿಬೇಕಾಗುತ್ತೆ, ಅಂತಹ ಪರಿಸ್ಥಿತಿ ಮಕ್ಕಳದ್ದಾಗುತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ. ಇನ್ನು ನಂತರ ನಾಲ್ಕನೇ ಭಾಗವನ್ನ ನೋಡಿ. ಈಚಿನ ವರ್ಷಗಳಲ್ಲಿ ಕನ್ನಡಿಗರು ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗಿರುತ್ತಿರುವುದನ್ನ ಅನುಭವಕ್ಕೆ ತೆಗೆದುಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲೇನೆ ಬೇರೆ ಕಡೆಯಿಂದ ಬಂದಿರತಕ್ಕಂತಹ ಅಸಂಖ್ಯಾತ ಜನರನ್ನ ನಾವು ನೋಡ್ತಾ ಇದೀವಿ. ನಮ್ ಕರ್ನಾಟಕದಲ್ಲಿ ನಾವೇ ಎಲ್ಲೋ ಒಂದ್ ಕಡೆ ತಬ್ಬಲಿಗಳಾಗ್ತಾ ಇದೀವಿ. ಉದ್ಯೋಗದ ಸಮಸ್ಯೆಯಂತೂ ಹೆಚ್ಚಾಗ್ಬಿಟ್ಟಿದೆ. ಇನ್ನು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂತಹ ಕೇಂದ್ರದ ಉದ್ಯಮ ಏನಿದೆ ಅಲ್ವಾ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗಳಲ್ಲಿ ಎಷ್ಟೊಂದ್ ಜನ ಕನ್ನಡಿಗರಿಗೆ ಅವಕಾಶಗಳು ದೊರೀತಾ ಇಲ್ಲ. ಒಂದು ಹಂತದ ನೇಮಕಾತಿವರೆಗೆ ಸ್ಥಳೀಯರನ್ನೇ ಪರಿಗಣಿಸಬೇಕಾದಂತಹ ಅಗತ್ಯ ಇದೆ. ಅಂದ್ರೆ ನಮ್ಮ ಲೋಕಲ್ ಅವ್ರಿಗೆ ಫಸ್ಟ್ ಇಂಪಾರ್ಟೆನ್ಸ್ ಅನ್ನ ಕೊಡ್ಬೇಕಾಗಿದೆ. ಆದ್ರೂ ಕೂಡ ಆ ರೀತಿ ಅದು ನಡೀತಾ ಇಲ್ಲ. ಆ ಪ್ರದೇಶದ ಜನರಿಗೆ ಉದ್ಯೋಗಾವಕಾಶಗಳು ದೊರೆಯದಿದ್ದರೆ ಅಲ್ಲಿ ಉದ್ಯೋಗಗಳು ಆರಂಭಗೊಳ್ಳುವ ಉದ್ದೇಶವೇನು, ಉಪಯೋಗವೇನು? ರಾಜ್ಯ ಸರ್ಕಾರದ ನೌಕರಿಗಳನ್ನ ಮತ್ತೆ ರಾಜ್ಯ ಸರ್ಕಾರದ ಉದ್ಯಮಗಳನ್ನ ನೆರೆಹೊರೆಯವರು ಆಕ್ರಮಿಸಿಕೊಂಡು ಬಿಡುತ್ತಾರೆ. ಸೆಂಟ್ರಲ್ ಗೌರ್ಮೆಂಟ್ ಕೆಲಸಗಳಾಗಿರ್ಬೋದು, ಹಾಗೆ ಸ್ಟೇಟ್ ಗೌರ್ಮೆಂಟ್ ಕೆಲಸಗಳಾಗಿರ್ಬೋದು, ಎಷ್ಟೊಂದು ಕಡೆ ಆ ಪ್ರದೇಶದ ಜನರಿಗಿಂತ ಬೇರೆ ಪ್ರದೇಶದ ಜನನೇ ಅಲ್ಲಿ ಹೆಚ್ಚಾಗಿ ಇರೋದನ್ನ ನಾವು ನೋಡ್ತೀವಿ. ಹಾಗಾಗಿ ಇಲ್ಲಿ ಏನ್ ಹೇಳ್ತಿದ್ದಾರೆ ಲೇಖಕರು ಅಂತ ಹೇಳಿದ್ರೆ, ಮೊದಲನೇ ಇಂಪಾರ್ಟೆನ್ಸ್ ಆ ಒಂದು ಪ್ರದೇಶದ ಜನರಿಗೆ ಇರಬೇಕು, ನಂತರ ಇತರರಿಗೆ ಇರಬೇಕು. ಹೀಗೆ ಎಲ್ಲಾ ಕಡೆ ಕೂಡ ಬೇರೆಯವರು ಬಂದು ಸೇರ್ಕೊಂಡ್ಬಿಟ್ರೆ ಏನಾಗುತ್ತೆ, ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರೇ ತಬ್ಬಲಿಗಳಾಗ್ಬಿಡ್ತಾರೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ.
ಕನ್ನಡಿಗರು ಉದ್ಯೋಗದ ವಿಷಯದಲ್ಲಿ ಭೀತಿಗೊಂಡಿರುವುದು ಸಹಜ. ಹಾಗೆ ನಮ್ಮ ಕನ್ನಡಿಗರಿಗೆ ತುಂಬಾನೇ ಭಯ ಇದೆ ಕೆಲಸದ ವಿಷಯವಾಗಿ. ಕನ್ನಡಿಗರ ಆತ್ಮಹತ್ಯಾಕಾರಿಯಾದ ಔದಾರ್ಯ ಧೋರಣೆಯಿಂದ ಈಗಾಗಲೇ ಬೆಂಗಳೂರು ಸೇರಿದಂತೆ ಕರ್ನಾಟಕದ ಅನೇಕ ಕಡೆ ಕನ್ನಡಿಗರು ಅಲ್ಪಸಂಖ್ಯಾತರಾಗುತ್ತಿದ್ದಾರೆ. ಹಾಗೆ ನಾವು ಬೆಂಗಳೂರಿನಂತಹ ನಗರಗಳಲ್ಲಿ ಇಂದು ಗಮನಿಸೋದಾದ್ರೆ ಎಷ್ಟೊಂದು ಜನ ಆ ಕನ್ನಡಿಗರು ಅಲ್ಲಿ ಕಾಣಿಸ್ತಾನೆ ಇಲ್ಲ, ಬರೀ ಬೇರೆ ಕಡೆಯವರು ಬಂದು ಅಲ್ಲಿ ತುಂಬಿಕೊಂಡ್ಬಿಟ್ಟಿದ್ದಾರೆ. ಕನ್ನಡಿಗರು ಅಲ್ಪಸಂಖ್ಯಾತರಾಗಿದ್ದಾರೆ. ಭಾಷಾ ಅಲ್ಪಸಂಖ್ಯಾತರ ಹೆಸರಿನಲ್ಲಿ ಈಚೆಗೆ ಬೆಂಗಳೂರು ಕೇಂದ್ರಾಡಳಿತ ನಗರವಾಗಬೇಕೆಂಬ ಅಪಸ್ವರವನ್ನ ಕೇಳಿದ್ದೇವೆ. ಕನ್ನಡಿಗರು ಕನ್ನಡ ನಾಡಿನಲ್ಲಿಯೇ ತಬ್ಬಲಿಗಳಾದರೆ ಅವರಿಗೆ ಆಶ್ರಯವೆಲ್ಲಿದೆ? ಕನ್ನಡಿಗರಿಗೆ ಕನ್ನಡ ನಾಡು ಕರ್ನಾಟಕ ಅಂತಕ್ಕಂಥದ್ದು ತವರು ಮನೆ. ಸೊ ಇಲ್ಲೇ ಅವರು ತಬ್ಬಲಿಗಳಾದ್ರೆ ಅವರು ಎಲ್ಲಿ ಹೋಗ್ಬೇಕು ಆಶ್ರಯವನ್ನ ಹುಡುಕೊಂಡು? ಈ ರೀತಿ ಕನ್ನಡಿಗರು ಹಲವಾರು ಸಂಕಷ್ಟಗಳನ್ನ ಎದುರಿಸ್ತಾ ಇದ್ದಾರೆ. ಬದುಕು ಭಾಷೆಗಿಂತ ದೊಡ್ಡದು ಎಂದು ಹೇಳುತ್ತಾರೆ, ಆದರೆ ಭಾಷೆಯನ್ನ ಬಿಟ್ಟು ಬದುಕು ಇರುವುದಿಲ್ಲ ಎಂಬುದನ್ನ ನಾವು ಮರೆಯಬಾರದು. ಸುಮಾರು ಜನ ಹೇಳ್ತಾರೆ ಬದುಕೇ ದೊಡ್ಡದು, ಭಾಷೆಗಿಂತ ಬದುಕು ದೊಡ್ಡದು ಅಂತೇಳಿ ಹೇಳ್ತಾರೆ. ಆದ್ರೆ ಭಾಷೆಯನ್ನ ಬಿಟ್ಟು ಬದುಕಿರೋದಿಲ್ಲ, ಇದನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು ಅಂತ ಇಲ್ಲಿ ಲೇಖಕರು ಹೇಳ್ತಿದ್ದಾರೆ. ನಂತರ ನೋಡಿ ಇಲ್ಲಿ ಐದನೇ ಭಾಗ ಏನ್ ಹೇಳ್ತಿದ್ದಾರೆ ಅಂದ್ರೆ, ಎಲ್ಲಿಯವರೆಗೆ ಕನ್ನಡ ನಮ್ಮ ಆಡಳಿತ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಥಮ ಪ್ರಧಾನ ಆಗಿರೋದಿಲ್ವೋ, ಎಲ್ಲಿಯವರೆಗೆ ಅದು ಜನಜೀವನದಲ್ಲಿ ತುಂಬಿಕೊಳ್ಳೋದಿಲ್ವೋ, ಎಲ್ಲಿವರೆಗೆ ಕನ್ನಡಿಗರು ಸ್ವಾಭಿಮಾನಿಗಳಾಗೋದಿಲ್ವೋ ಅಲ್ಲಿವರೆಗೂ ಕೂಡ ಕನ್ನಡದ ಸಮಸ್ಯೆಗಳು ಇದ್ದೇ ಇರ್ತವೆ. ಸರ್ಕಾರ, ಸಾರ್ವಜನಿಕರು ಇಬ್ರು ಕೂಡ ಕರ್ನಾಟಕವನ್ನ, ಕನ್ನಡವನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದು ಅವರ ಜವಾಬ್ದಾರಿ. ಎಲ್ಲವನ್ನ ಸರ್ಕಾರದ ಮೇಲೆ ಹಾಕಿ ಜವಾಬ್ದಾರಿಯಿಂದ ನುಣುಚ್ಕೊಳ್ತಕ್ಕಂತಹ ಕೆಲಸವನ್ನ ಕನ್ನಡಿಗರು ಮಾಡಬಾರ್ದು. ಪ್ರತಿಯೊಬ್ಬ ಕನ್ನಡಿಗನು ಕೂಡ ಪ್ರತಿಯೊಂದು ಅಂಗುಲದಲ್ಲಿಯೂ ಕನ್ನಡಿಗನಾಗಿರ್ಬೇಕು. ಮೊದಲು ಅವ್ರ ಕನ್ನಡ ಮಾತಾಡಲ್ಲ, ಇವ್ರ ಕನ್ನಡ ಮಾತಾಡಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಯಾವ ರೀತಿ ಕನ್ನಡ ಮಾತಾಡ್ತಿದೀವಿ, ನಾವ್ ಎಷ್ಟರ ಮಟ್ಟಿಗೆ ಕನ್ನಡವನ್ನ ಉಪಯೋಗಿಸ್ತಿದೀವಿ ಅನ್ನೋದನ್ನ ನಾವು ತಿಳ್ಕೋಬೇಕು. ಆಗ ಮಾತ್ರ ಸಮಸ್ಯೆಗಳಿಗೆ ಪರಿಹಾರ ದೊರಕುತ್ತೆ. ಕನ್ನಡ ಕನ್ನಡ ಅಂತ ಹೇಳಿ ಮಾತಾಡ್ತೀವಲ್ಲ, ಮೊದಲು ನಮ್ಮನ್ನೇ ನಾವು ಪ್ರಶ್ನೆ ಮಾಡ್ಕೋಬೇಕು. ಕನ್ನಡ ಹೇಳೋದಕ್ಕೆ ಮಾತ್ರ ಅಲ್ಲ, ಅದನ್ನ ನಾವು ಎಷ್ಟು ಜನ ಅನುಸರಿಸ್ತಾ ಇದೀವಿ ಅನ್ನೋದು ಕೂಡ ಇಲ್ಲಿ ನಾವು ಮನನವನ್ನ ಮಾಡ್ಕೋಬೇಕು. ಉದಾಹರಣೆಗೆ ಯಾವ ರೀತಿ ನಾವು ರಿಯಲೈಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಮ್ಮ ಮಕ್ಕಳು ಯಾವ ಶಾಲೆನಲ್ಲಿ ಓದ್ತಾ ಇದ್ದಾರೆ, ಕನ್ನಡ ಮಾಧ್ಯಮದಲ್ಲಿ ಓದ್ತಾ ಇದ್ದಾರಾ, ಇಂಗ್ಲಿಷ್ ಮಾಧ್ಯಮದಲ್ಲಿ ಓದ್ತಾ ಇದ್ದಾರಾ, ನಾವು ಯಾವ ಪತ್ರಿಕೆಗಳನ್ನ ಓದ್ತಾ ಇದೀವಿ ಇತ್ತೀಚೆಗೆ, ನಾವು ನೋಡ್ತಕ್ಕಂಥದ್ದು ಎಂತ ಸಿನಿಮಾಗಳನ್ನ, ಅಯ್ಯೋ ಕನ್ನಡ ಸಿನಿಮಾಗಳು ಚೆನ್ನಾಗಿರಲ್ಲ, ಆ ಭಾಷೆ ಚೆನ್ನಾಗಿರುತ್ತೆ, ಈ ಭಾಷೆ ಚೆನ್ನಾಗಿರುತ್ತೆ ಅಂತೇಳಿ ಕನ್ನಡಿಗರೇ ಎಷ್ಟೊಂದ್ ಜನ ಮಾತಾಡೋದನ್ನ ನಾವು ನೋಡಿರ್ಬೋದು.
ಹಾಗೆ ನಮ್ಮ ಮನೆಗಳಲ್ಲಿ ಬೋರ್ಡ್ಗಳನ್ನ ಹಾಕ್ಸಿರ್ತೀವಲ್ಲ, ನೇಮ್ ಬೋರ್ಡ್ಗಳು, ಅವೆಲ್ಲ ಯಾವ ಭಾಷೆನಲ್ಲಿ ಇದೆ? ನಮ್ಮ ಲೆಟರೇಟ್ಗಳು ಏನಿರುತ್ತಲ್ಲ ಅದೆಲ್ಲ ನಾವು ಯಾವ ಭಾಷೆನಲ್ಲಿ ಪ್ರಿಂಟ್ ಮಾಡಿಸ್ತಾ ಇದೀವಿ? ಹಾಗೆ ನಮ್ಮ ಮನೆಯಲ್ಲಿ ಏನಾದ್ರೂ ಮದುವೆ ಆದ್ರೆ ಲಗ್ನ ಪತ್ರಿಕೆಗಳನ್ನ ನಾವು ಪ್ರಿಂಟ್ ಹಾಕಿಸ್ತೀವಲ್ಲ, ಅವು ಯಾವ ಭಾಷೆನಲ್ಲಿ ಅಚ್ಚಾಗಿದೆ? ಯಾವ ಭಾಷೆಯಲ್ಲಿ ನಾವು ಬ್ಯಾಂಕ್ಗಳಲ್ಲಿ ಚೆಕ್ ಅನ್ನ ಬರೀತೀವಿ? ಸೊ ಯಾವ ಭಾಷೆಗಳಲ್ಲಿ ನಾವು ಕಾಗದ ಪತ್ರಗಳಲ್ಲಿ ವ್ಯವಹಾರ ಮಾಡ್ತೀವಿ? ಸೊ ಇದನ್ನೆಲ್ಲ ಪ್ರಶ್ನೆಗಳನ್ನೆಲ್ಲ ನಾವು ನಮ್ಮನ್ನ ನಾವು ಕೇಳ್ಕೋಬೇಕು. ಸೊ ಆವಾಗ ಉತ್ತರ ನಮ್ಮನ್ನ ಚುಚ್ಚದಿದ್ದರೆ ಮಾತ್ರ ನಾವು ಕನ್ನಡವನ್ನ ಕುರಿತು ಮಾತನಾಡಲು ಯೋಗ್ಯತೆಯನ್ನ ಗಳಿಸ್ಕೊಂಡಿದೀವಿ ಅಂತ ಹೇಳಿ ಅರ್ಥ. ಇಲ್ಲ ಅಂತಂದ್ರೆ ಖಂಡಿತ ನಮ್ಗೆ ಕನ್ನಡದ ಬಗ್ಗೆ ಕುರಿತು ಮಾತನಾಡೋದಕ್ಕೆ ಯಾವುದೇ ರೀತಿಯಾದಂತಹ ಯೋಗ್ಯತೆ ಇಲ್ಲ. ನಾವು ಬ್ಯಾಂಕಲ್ಲಿ ಆಗಿರ್ಬೋದು, ಅಲ್ಲೂ ಕೂಡ ನಾವು ಬೇರೆ ಭಾಷೆಯನ್ನ ಬಳಸ್ತೀವಿ. ನಮ್ಮ ಲೆಟರ್ಹೆಡ್ ಆಗಿರ್ಬೋದು, ಇನ್ವಿಟೇಷನ್ಸ್ ಆಗಿರ್ಬೋದು, ಅಥವಾ ನಾವು ಟೈಪ್ ಮಾಡ್ತಕ್ಕಂತಹ ಮೆಸೇಜ್ಗಳಾಗಿರ್ಬೋದು, ಅಥವಾ ನಾವು ಮಾತಾಡುವಾಗ, ಇವಾಗ ನಾನೇ ಪಾಠ ಮಾಡುವಾಗ ಎಷ್ಟೊಂದು ಆಂಗ್ಲ ಭಾಷೆ ಪದಗಳನ್ನು ಉಪಯೋಗಿಸಿದೀನಿ. ಯಾಕಂತ ಹೇಳಿದ್ರೆ ನಿಮಗೂ ಅರ್ಥ ಆಗ್ಲಿ ಅಂತ ಹೇಳಿ. ಏನಾಗ್ಬಿಟ್ಟಿದೆ ಪರಿಸ್ಥಿತಿ ಅಂತ ಹೇಳಿದ್ರೆ, ಅಚ್ಚ ಕನ್ನಡದಲ್ಲಿ ಕೆಲವೊಂದು ಪದಗಳನ್ನ ಹೇಳಿದ್ರೆ ಸುಮಾರು ವಿದ್ಯಾರ್ಥಿಗಳಿಗೆ ಅರ್ಥನೇ ಆಗೋದಿಲ್ಲ. ಸೊ ಇಂತಹ ಪರಿಸ್ಥಿತಿ ನಿರ್ಮಾಣವಾಗ್ಬಿಟ್ಟಿದೆ. ಹಾಗಾಗಿ ಮಾತಾಡುವಾಗ ಕನ್ನಡದ ಮಧ್ಯೆ ಬೇರೆ ಭಾಷೆಯನ್ನ ಕೂಡ ನಾವು ಬಳಸೋದನ್ನ ಕಲ್ತ್ಬಿಟ್ಟಿದೀವಿ. ಹಾಗಾಗಿ ನಮ್ಮನ್ನೇ ನಾವು ಒಂದ್ಸರಿ ಪ್ರಶ್ನೆ ಮಾಡ್ಕೋಬೇಕು. ಕನ್ನಡ ಉಳಿತಾ ಇಲ್ಲ, ಬೆಳೀತಾ ಇಲ್ಲ ಅಂತ ಹೇಳಿ ಹೇಳಿದ್ರೆ ಅದು ಕೇವಲ ಸರ್ಕಾರದ ಜವಾಬ್ದಾರಿ ಅಲ್ಲ. ನಾವೆಷ್ಟರ ಮಟ್ಟಿಗೆ ಕನ್ನಡವನ್ನ ಪೋಷಿಸ್ತಿದೀವಿ, ಕನ್ನಡವನ್ನ ಪ್ರೀತಿಸ್ತಿದೀವಿ ಅಂತ ಹೇಳಿ ನಮ್ಮನ್ನ ನಾವು ಒಂದ್ಸರಿ ಪ್ರಶ್ನೆ ಮಾಡ್ಕೋಬೇಕು. ಆಗ ನಮ್ಗೆ ಉತ್ತರ ಸಿಗುತ್ತೆ. ಕನ್ನಡಿಗರು ಮೊದಲು ಕನ್ನಡದವರಾಗ್ಬೇಕು. ಯಾಕಂತ ಹೇಳಿದ್ರೆ ಕನ್ನಡಿಗರೇ ಈಗ ಇತ್ತೀಚೆಗೆ ಬೇರೆ ಭಾಷೆ ಬಗ್ಗೆ ವ್ಯಾಮೋಹವನ್ನ ಬೆಳೆಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಕನ್ನಡಿಗರು ಮೊದಲು ಕನ್ನಡದವರಾಗ ತನಕ ಈ ಬದಲಾವಣೆ ಅಂತಕ್ಕಂಥದ್ದು ಸಾಧ್ಯನೇ ಇಲ್ಲ ಅಂತ ಹೇಳಿ ಹಾಮಾನಾಯಕರು ಈ ಒಂದು ಪಾಠದಲ್ಲಿ ಹೇಳ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಕರ್ನಾಟಕದ ಜನತೆ ಹಾಗೆ ಕರ್ನಾಟಕ ಸರ್ಕಾರ ಎಲ್ಲರೂ ಕೂಡ ಒಗ್ಗೂಡಿ ಈ ಒಂದು ಪರಿಸ್ಥಿತಿಯನ್ನ ಬದಲಾಯಿಸೋದಕ್ಕೆ ಪ್ರಯತ್ನ ಪಡ್ಬೇಕು. ಇದು ಕೇವಲ ಒಬ್ಬರಿಂದ ಇಬ್ಬರಿಂದ ಆಗ್ತಕ್ಕಂತಹ ಕೆಲಸ ಅಲ್ಲ. ಎಲ್ಲರೂ ಸೇರಿ ಕನ್ನಡವನ್ನ ಕಟ್ತಕ್ಕಂತಹ ಕೆಲಸವನ್ನ ಮಾಡಿದ್ರೆ ಖಂಡಿತ ನಾವು ಕನ್ನಡದ ಒಂದು ಸೌಧವನ್ನೇ ಕಟ್ಟಬಹುದು ಅಂತೇಳಿ ಹೇಳ್ತಾ ಇದರಿಂದ ತರಗತಿಯನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.